ಐಡಿ ಕಾರ್ಡ್ ತೋರಿಸಿದರೂ ಸಹ ಅನುಷ್ಠಾನಗೊಳಿಸದ ಸಾರಿಗೆ ಇಲಾಖೆಗೆ ಹೇಳಿ ಧಿಕ್ಕಾರ. ಕಂಡಕ್ಟರ್ಗಳಿಂದ ಸಾರ್ವಜನಿಕ ಹಿಂಸೆ ನಿಂದನೆ ನಿಲ್ಲಲೇಬೇಕು.
ನಿಲ್ಲಲೇಬೇಕು, ನಿಲ್ಲಲೇಬೇಕು.
ಕಂಡಕ್ಟರ್ಗಳಿಂದ ಮಾನಸಿಕ ಹಿಂಸೆಗಳು ನಿಲ್ಲಲೇಬೇಕು.
ನಿಲ್ಲಲೇಬೇಕು, ನಿಲ್ಲಲೇಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಮಾನ್ಯ ಸಚಿವರೇ, ನಿಯಂತ್ರಣಾಧಿಕಾರಿಗಳನ್ನು ಈ ಕೂಡಲೇ ವಜಾಗೊಳಿಸಿ.
ವಜಾಗೊಳಿಸಿ, ವಜಾಗೊಳಿಸಿ.
ಮಾನ್ಯ ಸಚಿವರೇ, ನಿಯಂತ್ರಣಾಧಿಕಾರಿಗಳನ್ನು ಈ ಕೂಡಲೇ ವಜಾಗೊಳಿಸಿ.
ವಜಾಗೊಳಿಸಿ, ವಜಾಗೊಳಿಸಿ.
ಜಾಗೃತಿ ಇಲ್ಲದ ಸಾರಿಗೆ ಇಲಾಖೆ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕ ಸರ್ಕಾರದ ಪಂಚ ಯೋಜನೆಗಳಲ್ಲಿ ಮಹತ್ವಾಕಾಂಕ್ಷೆ ಯೋಜನೆ ಆದಂಥ ಶಕ್ತಿ ಯೋಜನೆ, ರಾಜ್ಯದಲ್ಲಿ ಶಕ್ತಿ ಯೋಜನೆಯಲ್ಲೂ ಲಿಂಗತ್ವ ಅಲ್ಪಸಂಖ್ಯಾತರಿಗೂ ಜಾರಿಗೊಳಿಸಬೇಕಂತ ಮಾನ್ಯ ಮುಖ್ಯಮಂತ್ರಿಗಳು ಸಾರ್ವಜನಿಕವಾಗಿ ಕಂಠಾಘೋಷವಾಗಿ ಘೋಷಣೆ ಮಾಡಿದರು. ಅದರಂತೆ ಸಾರಿಗೆ ಸಚಿವರು ಸಹ ರಾಮಲಿಂಗಾರೆಡ್ಡಿ ಸಾಹೇಬರು ಅದನ್ನು ಅನುಷ್ಠಾನ ಮಾಡಬೇಕಂತೇಳಿ ಸರ್ಕಾರದ ಆದೇಶಗಳನ್ನು ಮಾಡಿದರು. ಎಲ್ಲ ಜಿಲ್ಲಾಧಿಕಾರಿಗಳಿಗೂ ಸಹ ಮಾರ್ಗಸೂಚಿಗಳು ಹೋಗಿದ್ದಾವೆ, ಜಿಲ್ಲಾ ನಿಯಂತ್ರಣ ಅಧಿಕಾರಿಗಳಿಗೂ ಸಹ ಮಾರ್ಗಸೂಚಿಗಳು ಹೋಗಿದ್ದಾವೆ, ಆದೇಶಗಳು ಹೋಗಿದ್ದಾವೆ. ಟ್ರಾನ್ಸ್ಜೆಂಡರ್ ಸಮುದಾಯದಲ್ಲಿ ವೈವಿಧ್ಯತೆಗಳಿದ್ದಾವೆ. ಗಂಡಾಗಿ ಹುಟ್ಟಿ ಹೆಣ್ಣಾಗೋರು, ಹೆಣ್ಣಾಗಿ ಹುಟ್ಟಿ ಗಂಡಾಗೋರು, ಪ್ಯಾಂಟ್ ಶರ್ಟಲ್ಲಿರೋರು, ಜೋಗಪ್ಪ ಜೋಗ್ತಿ ಅಂತ ಗುರುತಿಸ್ಕೊಳ್ಳೋರು ಉತ್ತರ ಕರ್ನಾಟಕದಲ್ಲಿ. ಈ ಎಲ್ಲ ಸಮುದಾಯಕ್ಕೂ ಆ ಯೋಜನೆ ಅನ್ವಯ ಆಗುತ್ತೆ. ಆದರೆ ಕಂಡಕ್ಟರ್ಗಳ ಒಂದು ತುಂಬ ಬುದ್ಧಿವಂತ ಕಂಡಕ್ಟರ್ಗಳಿರ್ಬೋದು, ಸಾರಿಗೆ ಇಲಾಖೆ ತುಂಬ ಬುದ್ಧಿವಂತ ಸಾರಿಗೆ ಇಲಾಖೆ ಇರ್ಬೋದು. ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ಒಂದು ID ಕಾರ್ಡನ್ನು ಇಶ್ಯೂ ಮಾಡ್ತಾ ಇದ್ದಾರೆ. ಟ್ರಾನ್ಸ್ಜೆಂಡರ್ ಸಮುದಾಯವನ್ನು ಯಾವ ರೀತಿ ಗುರುತಿಸಬೇಕು, ಟ್ರಾನ್ಸ್ಜೆಂಡರ್ ಅಂದರೆ ಯಾರು, ಇಲಾಖೆ ಅಧಿಕಾರಿಗಳಿಗೂ ಜಾಗೃತಿ ಇಲ್ಲದೆ ಹಿಂಸೆಗಳು ಆಗ್ತಾ ಇದ್ದಾವೆ ಅಂತಂದರೆ ಅದಕ್ಕೆ ನಾವು ಒಪ್ಪಬಹುದು. ಆದರೆ 1.5 ವರ್ಷದಿಂದ ಸಾರಿಗೆ ಇಲಾಖೆಗೆ ನಿರಂತರ ಓರಿಯಂಟೇಷನ್ ಮಾಡ್ತಾ ಬರ್ತಾ ಇದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ನೀಡುವಂಥ ಈ ಟ್ರಾನ್ಸ್ಜೆಂಡರ್ ID card, ಇದು ಯಾರೋ ಪ್ರಿಂಟ್ ಮಾಡಿ ತರುವಂಥ ID card ಅಲ್ಲ, ಇದು ನಾನೆಲ್ಲೋ ಪ್ರಿಂಟ್ ಮಾಡಿ ತಂದು ಇವರು ಕೊಡುವಂಥ ID ಕಾರ್ಡ್ಗಳಲ್ಲ ಇವು. ಈ ID ಕಾರ್ಡ್ಗಳು ಮಾನ್ಯ ಜಿಲ್ಲಾಧಿಕಾರಿಗಳು ಆನ್ಲೈನಲ್ಲಿ ಅಪ್ಲೈ ಮಾಡಿ ಒಂದು ಪ್ರಕ್ರಿಯೆ ಆಗಿ ಜಿಲ್ಲಾಧಿಕಾರಿಗಳು ಇಶ್ಯೂ ಮಾಡುವಂಥ ID card. ಈ ID ಕಾರ್ಡಲ್ಲಿ ಅವ್ರು ನೋಡಬೇಕಾಗಿದ್ದು ಕರ್ನಾಟಕದ ID card ಹೌದಾ ಇಲ್ವಾ, ಮತ್ತೆ ಕರ್ನಾಟಕದ ಅಡ್ರೆಸ್ ಇದೆಯಾ ಇಲ್ವಾ. ಮೇಲ್ಗಡೆನೇ ಇದೆ ಟ್ರಾನ್ಸ್ಜೆಂಡರ್ ಐಡೆಂಟಿಟಿ ಕಾರ್ಡ್ ಅಂತ. ಅಲ್ಲಿ ಕೆಳಗಡೆ ಹೆಸರು ನೋಡ್ತಾರೆ ಅವರು, ಇಲ್ಲಿ ನಿಮ್ದು ಗಂಡಸ ಹೆಸರಿದೆ, ಈ ಕಾರ್ಡ್ ಯಾವನು ಕೊಟ್ಟ? ಮೊನ್ನೆ ಜಿಲ್ಲಾಧಿಕಾರಿಗಳು ಅವನು ಇವನು ಅಂತ ಮಾತಾಡ್ತಾರೆ ಕಂಡಕ್ಟರ್ಗಳು. ಮತ್ತೆ ಮೊನ್ನೆ ಇಶ್ಯೂ ಆದಾಗ ಸ್ಥಳದಲ್ಲಿ ನಿಯಂತ್ರಣ ಅಧಿಕಾರಿಗಳು ಮತ್ತು ಇತರೆ ಸಿಬ್ಬಂದಿಗಳು, ನಿಯಂತ್ರಣ ಅಧಿಕಾರಿಗಳು ಇತರೆ ಸಿಬ್ಬಂದಿಗಳು ಇರುವಾಗ ಅವ್ರ ಮುಂದೆ ಹೇಳ್ತಾರೆ ಕಂಡಕ್ಟರು, ಆ ಮುಖ್ಯಮಂತ್ರಿಗೆ ತಲೆ ಕೆಟ್ಟಿದೆ, ಆ ಮುಖ್ಯಮಂತ್ರಿಗೆ ಹೋಗಿ ನಾನೇ ಮಾತಾಡ್ತೀನಿ, ಗಂಡು ಜೋಗಪ್ಪಗಳಿಗೆಲ್ಲ ಯಾಕೆ ಕಾರ್ಡ್ ಕೊಡ್ತಾ ಇದ್ದಾರೆ, ಮತ್ತೆ ಈ ಕಾರ್ಡ್ ಯಾವನು ಇಶ್ಯೂ ಮಾಡ್ತಾ ಇದ್ದಾನೆ? ಹಾಗಿದ್ರೆ ಮೊನ್ನೆ ಜಿಲ್ಲಾಧಿಕಾರಿಗಳು ಹಾಗೂ ಈ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೂ ಗೌರವ ಕೊಡದೇ ಇರೋಂಥ ಸಾರಿಗೆ ಇಲಾಖೆ ಈ ಯೋಜನೆಯನ್ನು ಯಾವ ರೀತಿ ಅನುಷ್ಠಾನ ಮಾಡ್ತಾರೆ ಅಂತೇಳಿ ನಾವು ನೋಡಬೇಕಾಗುತ್ತೆ. ದಿನನಿತ್ಯ ಹಿಂಸೆಗಳು, ದಿನನಿತ್ಯ ದಿನ ಗಲಾಟೆಗಳು, ದಿನ ನಮ್ಮ ಈ ಸಂಘದ ಅಧ್ಯಕ್ಷರು, ನವಸ್ಫೂರ್ತಿ ಸಂಘದ ಅಧ್ಯಕ್ಷರು ಹೋಗಿ ದಿನಾ ಕೇಸ್ಗಳನ್ನು ಹ್ಯಾಂಡಲ್ ಮಾಡಬೇಕು. ದಿನಾ ಕೇಸ್ ಹ್ಯಾಂಡಲ್ ಮಾಡುವಾಗ ನೀನೇನು ಅವ್ರ ಪರವಾಗಿ ಬರೋದಂತೇಳಿ ಅವ್ರ ಮೇಲೆ ಹಿಂಸೆ, ದೌರ್ಜನ್ಯ, ಬಹಿಷ್ಕಾರಗಳು ದಿನನಿತ್ಯ ಮಾಡ್ತಾರೆ. ಇದನ್ನ ಖಂಡಿಸಿ ಇವತ್ತು ಜಿಲ್ಲಾಧಿಕಾರಿಗಳ ಆಫೀಸ್ ಮುಂದೆ ನಾವು ಪ್ರತಿಭಟನೆ ಮಾಡಿ ಮಾನ್ಯ ಸಾರಿಗೆ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಕೊಡ್ತಾ ಇದ್ದೀವಿ. ಕೊಪ್ಪಳ ಡಿಪೋ ಬಸ್ ಅಂತೆ, ಈ ಕಾರ್ಡ್ ಯಾವನು ಕೊಟ್ಟಿದ್ದಾನೆ, ಈ ಕಾರ್ಡ್ ಇಶ್ಯೂ ಯಾವನು ಮಾಡ್ತಾ ಇದ್ದಾನೆ, ನೀವೆಲ್ಲ ಗಂಡಸರಿದ್ದೀರಾ, ಈ ರೀತಿ ಸಾರ್ವಜನಿಕವಾಗಿ ನಿಂದಿಸಿ ಇಲ್ಲಿ ಬಂದು ಕಂಟ್ರೋಲ್ ಅವ್ರವ್ರಿಗೆ ಹೇಳಿದ್ರೆ ನಿಂದು ಇದೇ ಆಯ್ತಲ್ಲ ಇಶ್ಯೂ, ಸಣ್ಣ ಇಶ್ಯೂ ಆದ್ರೆ ಏನಾಯ್ತು ಅಂತೇಳಿ. ಹಾಗಿದ್ರೆ ನಾಳೆ ನೀವು ಸಾರ್ವಜನಿಕವಾಗಿ ನೀನು ಹೆಂಗಸ ಅಲ್ವಾ ಗಂಡಸ ಅಂತೇಳಿ ಕೇಳಿದಾಗ ನಿನಗಾಗೋ ಅವಮಾನ ಹೇಗಿದೆಯಲ್ಲ ಅದೇ ರೀತಿ ಸಮುದಾಯಕ್ಕೆ ಆಗತ್ತೆ. ಅದೇ ರೀತಿ ಸಮುದಾಯಕ್ಕೂ ಸಾರ್ವಜನಿಕವಾಗಿ ಅವಮಾನಗಳು, ನಿಂದನೆಗಳು, ಇದೇ ರೀತಿ ಪ್ಯಾಂಟ್ ಶರ್ಟ್ ಇರುವಂತ ಒಂದು ಸಮುದಾಯಕ್ಕೆ ಕಳೆದ ವಾರದಲ್ಲಿ ಆ ರೀತಿ ಅವಮಾನ ಆಗಂತೆ ಇವತ್ತು ಅವರು ಕುಟುಂಬದಿಂದ ಹೊರಗಡೆ ಬಂದು ಭಿಕ್ಷಾಟನೆ ಮತ್ತೆ ಸೆಕ್ಸ್ ವರ್ಕ್ ಅಲ್ಲಿ ಹೋಗಿದ್ದಾರೆ. ಇದಕ್ಕೆ ಯಾರು ಜವಾಬ್ದಾರರು? ಇಲ್ಲಿಯ ಜಿಲ್ಲಾಡಳಿತ ಜವಾಬ್ದಾರರಾಗುತ್ತೆ, ಇಲ್ಲಿಯ ಜಿಲ್ಲಾ ನಿಯಂತ್ರಣಾಧಿಕಾರಿಗಳು ಜವಾಬ್ದಾರ ಆಗ್ತಾರೆ. ಎಷ್ಟು ವರ್ಷ ನಿಮ್ಗೆ ಓರಿಯಂಟೇಷನ್ ಬೇಕಾಗತ್ತೆ? ಈ ಕಾರ್ಡ್ಗಳನ್ನ, ಈ ಆಧಾರ್ ಕಾರ್ಡಲ್ಲಿ ಟ್ರಾನ್ಸ್ಜೆಂಡರ್ ಇದೆ. ಇವತ್ತು 60 ವರ್ಷದ ಟ್ರಾನ್ಸ್ಜೆಂಡರ್ ಜೋಗಪ್ಪ ಸಮುದಾಯದವರು ಈ ಆಧಾರ್ ಕಾರ್ಡಲ್ಲಿ ಟ್ರಾನ್ಸ್ಜೆಂಡರ್ ಇದು ಫ್ರೀ ಟಿಕೆಟ್ ಕೊಡಪ್ಪ ಅಂತಂದ್ರೆ ಇಲ್ಲಿಲ್ಲ, ಇದ್ರ ಗಂಡಸ ಹೆಸರು ಇದೆ, ನಾವು ಕೊಡಕ್ ಬರಂಗಿಲ್ಲ, ನಿಮಗೆಲ್ಲ ಯಾರು ಕೊಡ್ತಾ ಇದ್ದಾರೆ ಇದನ್ನ? 4 ಕಿಲೋಮೀಟರ್ ಕಣ್ಣೀರ್ ಹಾಕ್ತಾ ನಡ್ಕೊಂಡು ಬಂದಿದ್ದಾಳೆ ಜೋಗಪ್ಪ, ಕಣ್ಣೀರ್ ಹಾಕ್ತಾ, ಸರ್ಕಾರ ಕೊಟ್ಟರು ಇವ್ರು ಕೊಡ್ತಾ ಇಲ್ವಲ್ಲ ಅಂತೇಳಿ. ಈ ಸಮುದಾಯಕ್ಕೆ ಅಕ್ಷರವಂತರ ಸಮುದಾಯ ಅಲ್ಲ ಇದು. ಉತ್ತರ ಕರ್ನಾಟಕದಲ್ಲಿ 2ನೇ ಕ್ಲಾಸು 3ನೇ ಕ್ಲಾಸು ಹೆಬ್ಬಟ್ಟ ಇರುವಂತ ಸಮುದಾಯದವರು. ಈ
ಎಲ್ರಿಗೂ ನಮಸ್ಕಾರ. ವಿಷಯ ಹೇಳೋದೇನಂತಂದ್ರ ನಮ್ಮ ಎಲ್ಲರಿಗೂ ನಮಸ್ಕಾರ. ವಿಷಯ ಹೇಳೋದೇನಪ್ಪ ಅಂತಂದ್ರ ನಮ್ಮ ಸಮುದಾಯದವ್ರಿಗೆಲ್ಲರೂ ಇದು KSRTC ವತಿಯಿಂದ ಕಂಡಕ್ಟರ್ಗಳು ಅಸಹ್ಯ ಮಾಡಾಕ್ತಾರ, ಹಿಂಸೆ ಮಾಡಾಕತ್ತಾರ. ನಮ್ಮ ಸಮುದಾಯದವರು ಕೆಲವೊಬ್ರು ನಮ್ಮಂಗೆ ಸೀರೆ ಉಟ್ಟೋರು ಅದಾರ, ಕೆಲವೊಬ್ರು ಪ್ಯಾಂಟ್ ಶರ್ಟ್ ಮೇಲೆ ಇದ್ದವ್ರು ಅದಾರ, ಕೆಲವ್ರ ಮನ್ಯಾಗ ಕುಲ ಇದ್ದವ್ರದ ಇಲ್ಲಾರ್ದವ್ರ ಅದ್ರ ಅಂಥವ್ರ ಎದುರಿಗೆ ನಾಲ್ಕು ಮಂದಿ ಒಳಗೆ ಬಸ್ ಸ್ಟ್ಯಾಂಡ್ನಾಗ ಬಸ್ನ್ಯಾಗ ಅಸಹ್ಯ ಮಾಡಿ ಮಾತಾಡಿ, ಕೀಳು ದೃಷ್ಟಿಯಿಂದ ಮಾತಾಡಿ, ನೀವೆಲ್ಲ ಗಂಡಸರದಿರಿ, ನಿನಗೆ ಮೀಸ್ ಅದಾವ, ನಿನಗೆ ಪ್ಯಾಂಟ್ ಉಟ್ಟಿದಿ, ಸೀರೆ ಉಟ್ಟಿಲ್ಲ, ಅದನ್ನೆಲ್ಲ ಮತ್ತೆ ನಿಮಗೆ ಹಾಕಿದೆಲ್ಲ ಕಾರ್ಡ್ ಯಾರು ಕೊಟ್ರಿ, ಇದನ್ನ ಕೊಟ್ಟವ್ರನ್ನ ಕರ್ಕೊಂಬರ್ರಿ, ಟಿಕೆಟ್ ತಕ್ಕೊಂಡು ಹೋಗು.
ನಿಮ್ಗೆ ಗಂಡಸ್ರ ಹೆಸರು ಐತಿ, ನಿಮ್ಗೆ ಹೆಣ್ಮಕ್ಳಲ್ಲ, ನಿಮ್ಗೆ ಯಾಕೆ ಬೇಕು ಕೇಳೋದು. ಕೊಟ್ಟವ್ರಿಗೆ ಬುದ್ಧಿಲ್ಲ, ನಿಮಗೂ ಬುದ್ಧಿಲ್ಲ.
ಹೇಳ್ಬೇಕಾದ್ರೆ ಕೊಟ್ಟವ್ರಿಗೆ ಬುದ್ಧಿಲ್ಲ, ನಿಮಗೂ ಬುದ್ಧಿಲ್ಲ, ನೀವೆಲ್ಲ ಉದ್ದಕ್ಕೆ ಬಂದು ಬಿಡ್ತೀರಿ, ನಿಮ್ದ ನೀವು ಓದ್ತೀರಿ, ನಮ್ದೇನು ಕೇಳ್ತೀರಿ, ತರ್ಬಸ್ರಿ ಬಸ್ ಅಂತೇಳಿ ಹೋಗು ಬಸ್ಸನ್ನು ತರವಿಸಿ ನಮಗೆಲ್ಲ ಕಿರಿಕ್ ಮಾಡಿ ನಮ್ಮ ಸಮುದಾಯದವ್ರಿಗೆ ಭಾಳ ಅವಮಾನ ಮಾಡಾಕತ್ತಾರ. ಅವಮಾನ ಮಾಡೋ ಸಲಂದ ನಾವೆಲ್ಲರೂ ಕೂಡಿ ಇದನ್ನ ಮಾತಾಡೋದಾಗೈತಿ. ದಯವಿಟ್ಟು ಯಾವದಕ್ಕೂ ನಾವು ಹುಚ್ಚರಲ್ಲ, ಅಲ್ಲಿ ತನ ಬರ್ಬೇಕಾದ್ರ
1.5 ವರ್ಷ ಆಯ್ತು, ಒಂದಿನ ಅಲ್ಲ 2 ದಿನ ಅಲ್ಲ, 1.5 ವರ್ಷ ಆಯ್ತು ಹಿಂಸೆ ತಾಳಕತ್ತಿ.
ಇದೇ ನಡೆದೈತಿ. DC ಅವರು ಈ ಕಾರ್ಡನ್ನ ಕೊಟ್ಟಿದ್ದಕ್ಕಾಗಿ ನಮ್ಮ ಸಮುದಾಯದ ಎಲ್ಲ ಉಸುರು ನಾವು ಬಸ್ಸಿಗೆ ಬರಾಕತ್ತೀವಿ. ಬಸ್ಸಿಗೆ ಬರ್ಬೇಕಾದ್ರೆ ನಾವು ಹಂಗ ಬರಕ್ ಹುಚ್ಚರಲ್ಲ, DC ಅವ್ರು ಕೊಟ್ಟಿದ್ದಕ್ಕ ನಮ್ಮ ಸಮುದಾಯದವರೆಲ್ಲ ಉಸುರು ಕೂಡಿ ಬಸ್ಸಿಗೆ ಬರಾಕತ್ತೀವಿ. ಬಸ್ಸಿಗೆ ಬರ್ಬೇಕಾದ್ರ ನಮ್ಮಲ್ಲಿ ಕಾರ್ಡ್ ಇತ್ತಂದ್ರ ನಾವು ಕಂಪಲ್ಸರಿ ಕಾರ್ಡ್ ತೋರಿಸ್ತೀವಿ, ಇರ್ಲಿಲ್ಲ ಅಂದ್ರೆ ಟಿಕೆಟ್ ಅಂತೂ ತೆಗ್ಸಿ ತೆಗಿಸ್ತೀವಿ. ನಮ್ಮನಿದು ಅಲ್ಲ, ನಿಮ್ಮನಿದು ಅಲ್ಲ, ನಾವು ಕೊಡಬೇಕಾಗಿದ್ದು ಗೌರ್ಮೆಂಟ್ಗೆ, ನೀವು ತಗೋಬೇಕಾಗಿದ್ದು ಗೌರ್ಮೆಂಟ್ಗೆ. ನಮ್ಮವ್ರ ಬಗ್ಗೆ ಕೀಳು ದೃಷ್ಟಿಯಿಂದ ಮಾತಾಡೋಷ್ಟು ಹಕ್ಕು ನಿಮಗಿಲ್ಲ. ನಾವು ಅಷ್ಟೆಲ್ಲ ಬಿಟ್ಟು ನಿಂತಿಲ್ಲ. ಅಷ್ಟು ಎಲ್ಲ ನಮ್ಮಷ್ಟು ನಮ್ಮ ಹಕ್ಕ, ನಮ್ಮ ದೇಹ ನಮ್ಮ ಹಕ್ಕ ಅನ್ನೋದನ್ನ ನಾವು ಹಿಡ್ಕೊಂಡು DC ಅವ್ರ ತನಕ ಹೋಗಿ ನಾವೆಲ್ಲ ಅಷ್ಟು ಮಾತಾಡಿದಕ್ಕೆ DC ಅವ್ರು ನಮಗೆ ಇದನ್ನ ಕೊಟ್ಟಾರ. DC ಅವ್ರು ಕೊಟ್ಕ ನಾವು ಎಲ್ಲ ಅಷ್ಟು ಕೂಡಿಕೆ ನಿಂತು ನಮ್ಮ ಸಂಘಟನೆ ಒಳಗೆ ನಮ್ಮವ್ರಿಗೆಲ್ಲರಿಗೂ ಹೇಳಿವಿ, ದಯವಿಟ್ಟು ಇನ್ನೊಬ್ರಿಗೆ ಇನ್ನೊಬ್ರಿಗೆ ನೀವು ತಪ್ಪು ಮಾಡಬೇಡ್ರಿ, ಎಲ್ಲಿಗೆ ಹೋಗ್ಬೇಕಾದ್ರೆ ಇದನ್ನ ಮೊದಲು ತೊಗೊಂಡು ಹೋಗ್ರಿ ಅಂತೇಳಿ ಎಲ್ಲರೂ ನಾವು ಮಾತಾಡಿದ್ದಾಗೈತಿ. ನಮ್ಮವ್ರ ಕಾರ್ಡ್ ಬಿಟ್ರೆ
ಇನ್ನು ಮ್ಯಾಲ ಈ ರೀತಿ ತೊಂದರೆ ಆಗ್ಬಾರ್ದು, ಅಸಹ್ಯ ಆಗ್ಬಾರ್ದು ನಮ್ಗ.
ಇನ್ನು ಮ್ಯಾಲ ಈ ರೀತಿ ಆಗಬಾರ್ದು. ಮತ್ರಿ ಹೋದಲ್ಲಿ ಬಂದಲ್ಲೇ ನಮ್ಮವ್ರಿಗೆ ಬರೀ ಅಸಹ್ಯ ಮಾಡಾಕ್ತಾರ.
ಕೆಲವೊಂದ್ ಜನ ಸೀರೆ ಉಟ್ಟಾರ, ಕೆಲವೊಂದ್ ಜನ ಸೀರೆ ಉಟ್ಟಿಲ್ಲ.
ಉಡ್ಲಾರ್ದವ್ರ ಅದಾರ, ಹುಟ್ಟೋರ್ ಅದಾರ, ಅದ್ರೊಳಗೆ ಬರೀ ಸಮುದಾಯದವ್ರಿಗೆಲ್ಲ ಉಸ್ರಿಗೆ ಕಂಡಕ್ಟರ್ ಭಾಳ ಅವಮಾನ ಮಾಡಾಕ್ತಾರ. ಈ ಥರ ಮಾಡಿದ್ರೆ ತಪ್ಪಾಕತಿಲ್ರಿ. ಇಲ್ಲಿ ನೋಡು, ಹೇಳಿ ನೋಡುನು,
ಈಗ ಬಸ್ ಫ್ರೀ ಆದಾನಿಂದ ಚಾಲೂ ಆಗತ್ತೇನೋ ಅಥವಾ
ಬಸ್ ಫ್ರೀ ಆದಾಗಿಂದ ಚಾಲು ಆಯ್ತು, ಒಂದಿನ ಅಲ್ಲ ಎರಡು ದಿನ ಅಲ್ಲ, ಬಸ್ ಎಂದ್ ಫ್ರೀ ಆಗ್ಯಾವ ಬರೀ ಇದೇ ಸಮಸ್ಯೆನೇ ನಡೆದೈತಿ.
1.5 ವರ್ಷ ಆಯ್ತು, ಒಂದಿನ ಅಲ್ಲ 2 ದಿನ ಅಲ್ಲ, 1.5 ವರ್ಷ ಆಯ್ತು ಕಾರ್ಡ್ ಹಾಕಿ. ಇನ್ನೂವರೆಗೆ ಏನ್ ಎಷ್ಟೋ ಲೆಟರ್ ಕೊಟ್ಟೇವಿ, ಎಷ್ಟೋ ಮನವಿ ಕೇಳ್ಕೊಂಡೇವಿ.
ಯಾವ ಸಮುದಾಯ ರೀ ಅದು? ನಿಮ್ದು ಯಾವ ಸಮುದಾಯ?
ನಮ್ಮದು ನವಸ್ಫೂರ್ತಿ ಸಂಘ, ಮಂಗಳಮುಖಿ ಸಮುದಾಯ. ನಮ್ಮ ಸಮುದಾಯದವ್ರಿಗೆ ಕಂಡಕ್ಟರ್ಗಳು ಅಸಹ್ಯ ಮಾಡಾಕ್ತಾರ. ದಯವಿಟ್ಟು ಈ ತರ ಆಗ್ಲಾರ್ದಂಗೆ ನೋಡ್ಕೋಬೇಕು.
1.5 ವರ್ಷ ಆಯ್ತು, ಒಂದಿನ ಅಲ್ಲ.
ಇದ್ರಾಗೆ ಗಂಡಸ ಯಮನಪ್ಪ ಅಂತ ಇದೆ, ನಿನಗೆ ಟಿಕೆಟ್ ಕೊಡಂಗಿಲ್ಲ ಅಂತ ಇಳಿಸಿ 4 ಕಿಲೋಮೀಟರ್ 60 ವರ್ಷದ ಮುದುಕಿ 4 ಕಿಲೋಮೀಟರ್ ಅಳತ ನಡ್ಕೊಂಡು ಬಂದಿದ್ದಾರೆ. ಇಲ್ಲಿ ಗಂಡಸರಿದಾರೆ ಸರ್, ಕ್ರಾಂಚಂಬರ್ ಇದೆಯಲ್ಲ. ಹಾಗೇನೆ ನಿಮ್ DC ಅವರು ಸರ್, ಅವ್ರಿಗೆ ಓದಾಕು ಬರೆಯಲ್ಲ, ಬರೆಯಾಕು ಬರಲ್ಲ, ಸಣ್ಣ ಮೊಬೈಲು, ಹೆಬ್ಬಟ್ಟು, ದಿನ ನೀವುಗಳೇನ್ ಹೇಳ್ತೀರಾ ಪ್ರೂಫ್ ತಗೊಂಡ್ ಬನ್ನಿ. ಏನ್ ಪ್ರೂಫ್ ತರೋಣ? ನಾವು ಪ್ರೂಫ್ ಇದೀವಿ, ಸಾಕ್ಷಿ ಆ ಸಮುದಾಯ ಇದೆ. ಇನ್ನು ಎಷ್ಟು ದಿನ ಅಂತ ಸುಮ್ಮನೆ ಆಗೋದು? ಇವತ್ತು ನಾನು ಈ ಸ್ಥಳದಲ್ಲೇ ಸಚಿವರಿಗೆ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಫೋನ್ ಮಾಡ್ತೀನಿ. ಇನ್ನೊಂದು 10 ನಿಮಿಷ ನಿಮ್ ಜಿಲ್ಲಾಧಿಕಾರಿಗಳು ನೋಡ್ತೀನಿ. ನೋಡಿ, ರಾಜ್ಯದ ಇಶ್ಯೂ ಮಾಡಬಾರ್ದು ಅಂತ ನಾನು ಮೊನ್ನೆ ಹಲ್ಲಾಗ ನಾಲಿಗೆ ಇಟ್ಕೊಂಡು ಸುಮ್ ಕೂತು ನಿಮ್ಮ DC ಹತ್ರ ಹೋದೆ. ರಾಜ್ಯದ ಇಶ್ಯೂ ಮಾಡಬಾರ್ದು ಅಂತ ಸ್ಥಳೀಯ ಅಧ್ಯಕ್ಷರಿಗೆ ನೀನೇನ್ ಹಿಂಗ್ ಬರ್ತೀಯ ಹಂಗ್ ಬರ್ತೀಯ ಮತ್ತೆ ಅಧ್ಯಕ್ಷರು ಹೋರಾಟ ಮಾಡ್ಬೇಕಾ, ಕಾನೂನು ಕೈಗೆ ಎತ್ತುಗಳೆಲ್ಲ ಯಾವ ರೀತಿ ಮಾಡ್ಬೇಕನ್ನೋದು ನಮ್ಗೆ ಗೊತ್ತಿದೆ.
ಹೇಳಲ್ಲ ಅವ್ರು, ಸಂಬಂಧ ಇಲ್ಲ ಅವ್ರಿಗೆ. ಒಂದ್ ನಿಮಿಷ ಅಮ್ಮ. ಕೊಪ್ಪಳ ಡಿಪೋದಾದ್ರೆ ಏನು, ಯಾವ ಡಿಪೋ ಆದ್ರೆ ಬಸ್ ಸ್ಟ್ಯಾಂಡ್ ಇನ್ಚಾರ್ಜ್ ಕಂಟ್ರೋಲರ್ ಕೆಲಸ ಏನು, ಕರ್ನಾಟಕ ಸರ್ಕಾರದ ಕೆಲಸ ಏನು, ನಿಮ್ಮ ಸಾರಿಗೆ ಇಲಾಖೆ ಕೆಲಸ ಏನು ಅಂತೇಳಿ ಸ್ಪಷ್ಟತೆ ಬೇಕು. ಕೊಪ್ಪಳ ಡಿವಿಷನ್ ಆದ್ರೆ ಇಲ್ಲಿ ಕಂಟ್ರೋಲರ್ ಯಾಕೆ ಮಾತಾಡಲ್ಲ? ನಾವು ಸುಮ್ ಸುಮ್ಮನೆ ಬರಕ್ ಹುಚ್ಚಿಡ್ದಿದೆ ನಮ್ಗಳಿಗೆಲ್ಲ.
ನೀವು ಗಂಡಸರ ಹೆಸರು ಐತಿ, ನಿಮ್ದು ಲೇಡೀಸ್ ಹೆಸರಿಲ್ಲ, ನಿಮ್ಗೆ ಯಾಕೆ ಟಿಕೆಟ್ ಫ್ರೀ ಕೊಡಬೇಕು ಅಂತ ಕೇಳ್ತಾರೆ ಸರ್. ನಾವು ಅವಾಗ ಏನು ಉತ್ತರ ಕೊಡಬೇಕು? ಕೇಳ್ತೇವೆ, ಎಷ್ಟೋ ಸಲ ಹೇಳಿದ್ವಿ, ಹೇಳಿದ್ರು ಅವ್ರು ಏನೋ ನಮ್ಗೆ ಕೇರ್ ಮಾಡ್ತಾ ಇಲ್ಲ. 1.5 ವರ್ಷ ಐತಿ ಕಾರ್ಡ್ ಬಂದು, ಎಲ್ರಿಗೂ ಬಂದ, ಒಬ್ರಿಬ್ರಿಗೆಲ್ಲ. ನಮ್ಮ ನಾವು ಸ್ಫೂರ್ತಿ ಸಂಘದವ್ರು ಎಷ್ಟು ಬಂದಿದ್ದೀವಿ, ಎಲ್ರಿಗೂ ಕೂಡ ಬಂದವು, ಬಂದ್ರೂ ಯಾರು ಕೇರ್ ಮಾಡ್ತಾ ಇಲ್ಲ. ಎಷ್ಟೋ ಮನವಿ ಮಾಡ್ಕೊಂಡ್ವಿ, ಎಷ್ಟೋ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಅಂದ್ರೂ ನಮ್ನ ಯಾರು ಕೇರ್ ಮಾಡ್ತಾ ಇಲ್ಲ ಸರ್. ಅದಕ್ಕೆ ಈಗಾಗಲೇ DC ಆಫೀಸರ್ಗೆ ಹೇಳಿದ್ವಿ, ಈಗ ಬರಬೇಕು. ಅವ್ರು ಬರೋ ತನಕ ನಾವು ಹೋಗಲ್ಲ. ಇಲ್ಲಿ ಅವ್ರು ಬರಲಿಲ್ಲ ಅಂತಂದ್ರೆ ನಾವು ಬೆಂಗಳೂರು ತನಕ ಹೋಗ್ತೀವಿ, ಹೋಗಿ ಇನ್ನೂ ನಾವು ಸ್ಟ್ರೈಕ್ ಮಾಡ್ತೀವಿ, ಬಿಡಲ್ಲ. ಅದಕ್ಕೆ ಅವ್ರು ಬರ್ಬೇಕೀಗ, ಬಂದು ನಮ್ಗೆ ಏನು ಅಂಬುದು ಹೇಳಬೇಕು.
ಬಿಡಂಗಿಲ್ರಿ, ನಾವು ಮಾಡ್ತೀವಿ.
ಇದ್ರೊಳಗೆ ಎರಡರಲ್ಲಿ ಒಂದು ತೀರ್ಮಾನ ಆಗ್ಬೇಕು ಸರ್. ಈಗ ಇವಾಗ ಅವ್ರು.